ರೀ, ಏನ್ರಿ ಹೇಳಿ, ಈಗ ಹೇಗಿದೆ ರೀ?
ಒಂಥರ ಮಜ್ಜವಾಗಿದೆ.
ನೋವೇನಿಲ್ವಾ?
ಇಲ್ಲ, ನೀನ್ ಮುಟ್ಟಿದ ಕೂಡಲೇ ನೋವೆಲ್ಲ ಬಾಗಿಲಿನಾಚೆ ಓಡೋಗಿ ಇಲ್ಲೊಂಥರ ಲವ್ ಫಾರ್ಮ್ ಆಗಿದೆ.
ತಗೊಳ್ಳಿ ಜೀರಿಗೆ ಕಷಾಯ.
ಬೇಡ
ಹೋಗ್ಲಿ, ಬಾರ್ಲಿ ಗಂಜಿ ತಂದ್ಕೊಡ್ಲಾ?
ಬೇಡ,
ಇನ್ನೇನ್ ಬೇಕು?
ನೀನ್ ಯಾವಾಗ್ಲೂ ಹೀಗೆ ನನ್ ಜೊತೆಲಿದ್ರೆ ಸಾಕು.
ದೂರ ದೂರ ಇರೋಕೆ ನನಗೂ ಇಷ್ಟ ಇಲ್ಲ ರೀ. ನೀವು ನನ್ನ ಕೈ ಹಿಡಿದ ಪತಿ ಅಲ್ವಾ? ಪತಿಯೇ ಪ್ರತ್ಯಕ್ಷ ದೇವರು ಅಂತ ಶಾಸ್ತ್ರದಲ್ಲೇ ಹೇಳಿದೆ.
ಶಾಸ್ತ್ರ ಮಾತ್ರ ಬಾಯಲ್ಲಿ ಹೇಳ್ತೀಯ, ರಾತ್ರಿ ಮಾತ್ರ ದೂರ ಇರ್ತೀಯ. ಹೀಗಾದ್ರೆ ಸಂಸಾರ ನಡೆಯೋದಾಗೆ, ವಂಶ ಬೆಳೆಯೋದಾಗೆ?
ವಂಶ ಬೆಳಿಬೇಕು ಅನ್ನೋ ಆಸೆ ನನಗೂ ಇದೆ ರೀ. ಹೆಣ್ಣು ಅಂದ್ಮೇಲೆ ಮಗುನ ಹೆತ್ತು ತಾಯಿ ಆಗ್ಬೇಕು ಅನ್ನೋ ಆಸೆ ಯಾರಗ್ ತಾನೇ ಇರಲ್ಲ.
ಹಾಗಾದ್ರೆ ಬಾ, ಈಗಿಂದನೇ ಪ್ರಾರಂಭ ಮಾಡ.
ಅಯ್ಯಯ್ಯೋ, ಊರಿಂದ ಬರೋವಾಗ ಅಪ್ಪ ಹೇಳ್ ಕಳ್ಸಿದ್ದಾರೆ, ಮದ್ವೆ ಆಗಿ ವರ್ಷ ತುಂಬೋದ್ರೊಳಗೆ ಮೂರ್ ತಲೆ ಆಗ್ಬಾರ್ದು ಅಂತ. ನಾವು ಗಂಡ ಹೆಂಡತಿ ಸೇರೋಕೆ ಶನಿ ಧನು ರಾಶಿ ಬಿಡ್ಬೇಕು, ಗುರು ಮಿಥುನ್ ರಾಶಿಗೆ ಹೋಗ್ಬೇಕು.
ಗುರು ಮಿಥುನ್ ರಾಶಿ ಹೋಗೋದ್ರೊಳಗೆ ನಾ ಸ್ಮಶಾನಕ್ಕೆ ಹೋಗಿರ್ತೀನಿ.
ಸ್ಮಶಾನದ ಮಾತ್ಯಾಕಾಡ್ತೀರಾ? ಬಿಡ್ತೋನಿ.
ಆಮೇಲೆ ನಿಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ನಕ್ಷತ್ರ ರಾಶಿ ಲೆಕ್ಕ ಹಾಕ್ತಾ ಕೂತ್ಕೋ.
ಈಗೇನು ನೀವ್ ಹೇಳ್ದಾಗ ಮಾಡ್ಬೇಕು ತಾನೆ? ಒಂದ್ ನಿಮಿಷ ಇರಿ.
ಏನದು?
ಪಂಚಾಂಗ ಯಾವ್ದಾದ್ರೂ ಒಳ್ಳೆ ದಿನ ಸಿಗುತ್ತೇನೋ ನೋಡೋಣ ಅಂತ.
ಒಳ್ಳೆ ದಿವ್ಸನ? ಯಾತಕ್ಕೆ? ಓ, ಅದಕ್ಕ ಲಕ್ಷ್ಮಿ. ಇವತ್ ಶುಕ್ರವಾರ ಅಂದ್ರೆ ಲಕ್ಷ್ಮಿ ವಾರ, ನಿನ್ನ ವಾರ, ಬಹಳ ಒಳ್ಳೆ ದಿವಸ.
ಹಾ, ಇವತ್ತು ಜ್ಯೇಷ್ಠ ನಕ್ಷತ್ರ ಇದೆ ರೀ, ಬೇಡ.
ಕಮಾನ್. ಇದು ಚೆನ್ನಾಗಿದ್ಯಾ?
ಅವತ್ತು ಅಷ್ಟಮಿ ಸರಿ ಇಲ್ಲ.
ಇದು ಸೋಮವಾರ. ಇನ್ಯಾವತ್ ಚೆನ್ನಾಗಿರೋದು?
ಹಾ, ಇಲ್ಲಿ ನೋಡಿ, 21ನೇ ತಾರೀಕು ಗುರುವಾರ, ಪಂಚಮಿ, ರೇವತಿ ಚೆನ್ನಾಗಿದೆ.
21 ಚೆನ್ನಾಗಿದೆ. ಇನ್ನೂ 6 ದಿವಸ. ರಮೇಶ, ಮೆನಿ ಮೆನಿ thanks ಅಮ್ಮ.
ಏನಮ್ಮ ಸಖತ್ ಖುಷಿಯಲ್ಲಿದ್ಯಾ? ಫುಲ್ ಸಕ್ಸಸ್?
ಫುಲ್ ಅಲ್ಲಮ್ಮ, 50%.
ಇನ್ 50%?
21ನೇ ತಾರೀಕು.
ಓ, ನಿಮ್ ಮಿಸ್ಸಸ್ ಕ್ಯಾಶುಯಲ್ ಲೀವಾ?
ಅಲ್ಲಮ್ಮ, ಗಂಡ ಹೆಂಡತಿ ಸೇರ್ಬೇಕಾದ್ರೆ ತಿಥಿವಾರ ನಕ್ಷತ್ರನೂ ಸೇರ್ಬೇಕಂತೆ.
ಗುಗ್ಗು ನನ್ನ ಮಗನೇ, ಇದ್ಯಾವ ಶಾಸ್ತ್ರನೋ?
ನಂದಲ್ಲಪ್ಪ, ನನ್ನ ಹೆಂಡತಿ ಗೊಡ್ ಸಂಪ್ರದಾಯದವಳು. ಪಂಚಾಂಗ ನೋಡಿ ಒಳ್ಳೆ ದಿನ ಅಂತ ಈ ಡೇಟ್ ಕೊಟ್ಟಿದ್ದಾಳೆ.
ಹೋಗ್ಲಿ ಬಿಡು, ಒಟ್ನಲ್ಲಿ ಡೇಟ್ ಸಿಕ್ತಲ್ಲ. 21 ಅಂದ್ರೆ ತಿನ್ನು 16. ಇಷ್ಟ ತಿಂಗಳೇ ಕಾದಿದೆಯಂತೆ, ಇನ್ 5 ದಿನದಲ್ಲೇನು? ಇವತ್ತಿಂದ ಚೆನ್ನಾಗಿ ತಯಾರಿ ತಕೊಂಡು 21ಕ್ಕೆ ಸಿಪಾಯಿ ಆಗು.
ಹಲೋ ಕಿಟ್ಟಿಯರ್,
ನಾನ್ರಿ ಲಕ್ಷ್ಮಿ ಮಾತಾಡ್ತಿದ್ದೀನಿ.
ನೀನಾ? ನನ್ನ ಹೆಂಡ್ತಿದ್ದು ಕಣೋ ಫೋನು. ಹಲೋ,
ಏನ್ರಿ ಮಾಡ್ತಿದ್ದೀರಾ ಇಷ್ಟೊತ್ತು? ನಾನ್ ನಿಮ್ಗೋಸ್ಕರ ಕಾಯ್ತಿದ್ದೀನಿ, ಬೇಗ ಮನೆಗ್ ಬನ್ರಿ.
ಬರ್ತೀನಿ ಕಣೆ, ಬರ್ತೀನಿ, ಇಲ್ಲಿ ತುಂಬಾ ಕೆಲ್ಸ.
ಅರ್ಜೆಂಟು ಅಂತ ಹೇಳ್ಬಿಟ್ ಬನ್ನಿ.
ಏನಮ್ಮ 21 ಇವತ್ತಿಂದ ನಿನ್ ದೆಸೆ ತಿರುಗ್ ಬಿಡ್ತು. ಇನ್ನೂ ಇಲ್ಲೇ ಕೂತಿದ್ಯಲ್ಲೋ, ಹೋಗಿ ಬಾಸ್ ಹೇಳ್ಬಿಟ್ಟು ಮನೆಗೆ ಹೋಗೋ. ಹೇಳೋ, ಎದ್ದೇಳೋ.
ಲಕ್ಷ್ಮಿ,
ಬಿಡ್ರಿ, ಬೇಗ ಬನ್ನಿ ಅಂದ್ರೆ ಇಷ್ಟ್ ಲೇಟಾಗ ಬರೋದು?
ನಮ್ ಬಾಸ್ ಬಿಡ್ಲಿಲ್ಲ ಡಿಯರ್, ಕೆಲ್ಸ ಮುಗಿಸ್ ಬರೋತ್ತಿಗೆ ಇಷ್ಟು ಲೇಟ್ ಆಯ್ತು. ನೋಡು, ನಿನಗೋಸ್ಕರ ಹಣ್ಣು ಎಲ್ಲ ತಂದಿದ್ದೀನಿ.
ಇದೆಲ್ಲ ಯಾಕ್ ತಂದ್ರಿ?
ಇವತ್ತು 20 ಅಂತಾನೆ, ನೀನೇ ಕರ್ದಿಲ್ಲ ಬೇಗ ಬನ್ರಿ ಅಂತ.
ಅಯ್ಯೋ, ನಿಮಗೊಂದ್ ಚಿಂತೆ ಆದ್ರೆ ನನ್ಗೆ ಇನ್ನೊಂದ್ ಚಿಂತೆ. ಇಲ್ಲಿ ನೋಡಿ, ಊರಿಂದ ಟೆಲಿಗ್ರಾಮ್ ಬಂದಿದೆ. ಅಪ್ಪನಿಗೆ ತುಂಬಾ ಸೀರಿಯಸ್ ಅಂತೆ, ನಾನು ಈಗ್ಲೇ ಊರ್ಗ್ ಹೋಗ್ಬೇಕು.
ಸೀರಿಯಸ್ ತಾನೆ, ಇನ್ನು ಸತ್ತಿಲ್ವಲ್ಲ?
ಏನಂದ್ರಿ?
ಅಲ್ಲ, ಇವತ್ತು 21, ನೀನೇ ಡೇಟ್ ಕೊಟ್ಟಿದ್ಯಲ್ಲ ಚಿನ್ನ.
ಹೋಗ್ರಿ, ಅಲ್ಲಿ ನಮ್ಮಪ್ಪನ್ಗೆ ಏನಾಯ್ತು ಅಂತ ನಾನು ಯೋಚನೆ ಮಾಡ್ತಿದ್ರೆ ನಿಮಗ್ ಡೇಟಾ ಹೆಚ್ಚಾಯ್ತು. ಈಗ ನಾನು ಊರಿಗೆ ಹೋಗಿ ಮೊದ್ಲು ನಮ್ಮಪ್ಪನ್ ಮುಖ ನೋಡ್ಬೇಕು.
ಅಳ್ಬೇಡ್ರವ ಅಳ್ಬೇಡ್ರಿ, ನೀವ್ ಆಕಿನ ತಡಿಬೇಡ್ರಿ ಸಾಹೇಬ್ರ. ನಾನ್ ಆಕಿನ ಬಸ್ ಹತ್ತಿಸ್ ಬರ್ತೀನಿ. ನಡ್ರವ ನಡ್ರಿ.
ಈಗ್ಲೇ ಯಾಕೆ? ಇವತ್ತು 21 ಮುಗಿಸ್ಕೊಂಡು ನಾಳೆ ಹೋದ್ರಾಗಲ್ವಾ?
ಆಕೇನ್ ತಡಿಬೇಡ್ರಿ ಸಾಹೇಬ್ರ, ಇಲ್ ನಾನಿಲ್ಲೇನ್ರಿ? ಹೇ, ಅಡ್ಗೆ ಮಾಡಕ್ರಿ ಸಾಹೇಬ್ರ.
ಲೋ ರಮೇಶ, 21 ನೆಗೆದು ಬಿದ್ದೋಯ್ತಲ್ಲೋ.
ಒಂದು large rum chips. Okay sir.
ಇವಳು ಆಶಾ ಅಂತ. This is mister Kitty, my colleague.
Hi.
ನಾನು ಹೇಳ್ತಿದ್ನಲ್ಲ ಆಶಾ ಅಂತ, ಅವಳು ಇವಳೆ. ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಲ್ಲ ಉಷಾ, ಅವ್ರ ಅಕ್ಕ. 21 ಮಿಸ್ ಆಯ್ತು, ಹೇಗ್ ಕಳೆಯೋದು ಅಂತ ಯೋಚನೆ ಮಾಡ್ತಿದ್ದಲ್ಲ, ಇವತ್ ರಾತ್ರಿ ನೀನ್ ಇವಳ ಮನೇಲಿ ಕಳೀತಾ ಇದ್ದೀಯಾ. Have a nice time. <laughs> ಹೂ ಸರಿ, ನಮ್ ಬಾಸ್ ಇಲ್ಲಿಗೂ ಬಂದು ನಮ್ಮನೆ ದುರ್ಗುಟ್ಕೊಂಡು ನೋಡ್ತಾವನೆ.
ಏನಾಯ್ತು? ಎಲ್ಲಿ ಎಲ್ಲಿ?
ಹೇ, ಹಾಳ ಹೋಗ್ಲಿ ಬಿಡೋ, ಮೊದ್ಲು ನೀವಿಬ್ರು ಇಲ್ಲಿಂದ ಜಾಗ ಖಾಲಿ ಮಾಡಿ. ಆಶಾ, ಟೇಕ್.
ಕಮ್.
ಆಶಾ, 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 ಚಾಕು ಮುಟ್ಟು ಬಂದ್ನಲ್ಲ, ಫಿಂಗರ್ ಪ್ರಿಂಟ್ಸ್ ಪೊಲೀಸ್ನವ್ರ ಕೈ ಸಿಕ್ಬಿಟ್ರೆ?
ಬ್ರೀಫ್ ಕೇಸ್ ಇಲ್ಲೇ ಇದೆಯಲ್ಲಪ್ಪ. ಸರ್ ಸರ್ ಬ್ರೀಫ್ ಕೇಸು ಇರ್ಲಿ ಬಿಡಿ, ನಾನು ಸಿಕ್ಕಿದೆ ಲಾಭ.
ಏನ್ರಿ ಈಗ ಬಂದ್ರಾ?
ಹೌದು ಹೌದು.
ಏನಾಯ್ತು ನಿಮ್ ಕೈಗೆ?
ಆಫೀಸಲ್ಲಿ ಪೇಪರ್ ಕಟ್ ಮಾಡುವಾಗ ಚಾಕುಯಿಂದ ಕೈ ಕುಯ್ಕೊಂಬಿಟ್ಟೆ.
ಯಾಕೆಷ್ಟು ಬೇವ್ತಾ ಇದ್ದೀರಾ?
ಇಲ್ವಲ್ಲ, ಹೊರಗಡೆ ತುಂಬಾ ಸೆಕೆ ನೋಡು, ಅದಕ್ಕೆ.
4.5.
ಸರ್, ಈ ಮನೇಲಿ ಕಳ್ತನ ಏನ್ ನಡೆದಿರೋ ಹಾಗಿಲ್ಲ ಸರ್. ಆದ್ರೆ ಈ ಡ್ರೈವಿಂಗ್ ಲೈಸೆನ್ಸ್ ಮಾತ್ರ ಸಿಕ್ತು.
8.2.
Asha, Asha,
Don't touch the body.
7.9.
Investigation ನಡೀತಾ ಇದೆ ನೋಡಿ. ಹಲೋ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಒಂದು ನಿಮಿಷ ಕಡೆ ಬನ್ನಿ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಉಷಾ ಅಂತ ಮೂನ್ಲೈಟ್ ಬಾರ್ನಲ್ಲಿ ಸಿಂಗರ್ ಆಗಿದ್ದೀನಿ.
ಆಶಾ ನಿಮ್ಗೇನಾಗ್ಬೇಕು?
ನಮ್ಮಕ್ಕ.
ಸ್ವಂತ ಅಕ್ಕನ?
ಹೌದು.
ನಿಮ್ಮ ಅಕ್ಕನ ನೀವು ಕಡೆ ಸಾರ್ತಿ ನೋಡಿದ್ದೆ ಯಾವಾಗ?
ನಿನ್ನೆ ರಾತ್ರಿ.
ಎಷ್ಟೊತ್ತಿಗೆ?
ಸುಮಾರು 8 ಗಂಟೆಲಿ.
ಎಲ್ಲಿ?
ಮೂನ್ಲೈಟ್ ಬಾರ್ನಲ್ಲಿ ಯಾರೋ ಇಬ್ಬರ ಜೊತೆ ಕೂತಿದ್ಲು.
ಕೂತ್ಕೊಳ್ಳಿ. ಅವರಿಬ್ಬರಲ್ಲಿ ಇವರೇನಾದ್ರೂ ಇದ್ರಾ?
ಎಸ್, ಇವನಿದ್ದ.
ಇವ್ರ ಬಗ್ಗೆ ನಿಮ್ಗೇನಾದ್ರು ಗೊತ್ತಿದೆಯಾ?
ಏನೂ ಗೊತ್ತಿಲ್ಲ.
ಕೊಲೆ ಆಗಿರೋದ್ರ ಬಗ್ಗೆ ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಈಚೆಗೆ ಒಂದೆರಡು ವರ್ಷದಿಂದ ಅವಳಿಲ್ಲಿ ಒಬ್ಳೇ ಇದ್ಲು. ಯಾರ್ಯಾರ ಜೊತೆನೂ ಓಡಾಡ್ತಾ ಇದ್ಲು. ಅದ್ರಲ್ಲಿ ಯಾರ ಮೇಲೆ ಅಂತ ಅನುಮಾನ ಪಡ್ಲಿ ಸರ್?
ಸರ್, ಈ ಚಾಕು ಹೊರಗಡೆ ಸಿಕ್ತು.
ನೀವಿಲ್ಲೇ ಕೂತೀರಿ
ಸರ್. ಆ ಚಾಕು ಇಲ್ಲೇ ಸಿಕ್ಕಿದ್ದು.
ಆ ಮೂರ್ತಿ ಸರ್, ಒಂದ್ಸರ್ತಿ ಹಾಗೆ ಹೈಟ್ನು ಮೆಜರ್ ಮಾಡಿ, ಹೈಟ್ ತಗೊಳ್ಳಿ.
Okay sir.
Tyre mark ನೋಡಿದ್ರೆ ಫಿಯಟ್ ಕಾರ್ದೆ ಅಂತ ಅನ್ಸುತ್ತೆ, ಸ್ವಲ್ಪ ಮೆಜರ್ ಮಾಡಿ.
Okay sir.
Raju.
Yes sir.
ಆ ಟೈರ್ ಮಾರ್ಕ್ ಎಲ್ಲ ಸ್ವಲ್ಪ ಫೋಟೋಗ್ರಾಫ್ಸ್ ತಗೊಳ್ಳಿ. ಮೂರ್ತಿ, ಇದನ್ನ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಕಳಿಸಿ ಅರ್ಜೆಂಟ್ ರಿಪೋರ್ಟ್ ಬೇಕು ಅಂತ ಹೇಳಿ
ಏನ್ ಸರ್? ಆಯ್ತು ಸರ್.
ಹಲೋ, ಮನೇಲಿ ಯಾರು ಇಲ್ವಾ? ಇದು ಕಿಟ್ಟಿ ಅನ್ನೋರ್ ಮನೆನಾ?
ಹೌದ್ರಿ.
ಈ ಫೋಟೋದಲ್ಲಿರೋದು ಅವರೇ ತಾನೆ?
ಹೌದ್ರಿ ಸಾಹೇಬ್ರ.
ಅಂದ್ಹಾಗೆ ನೀವ್ಯಾರು?
ಮನೆ ಕೆಲ್ಸದಾಕೆ.
ಏನ್ ನಿನ್ನ ಹೆಸರು?
ತುಳಸಿ ಅಂತ.
ಕಿಟ್ಟಿ ಎಲ್ಲಿ?
ಅವ್ರಿಲ್ರಿ.
ಎಲ್ಲಿ ಹೋಗಿದ್ದಾರೆ?
ನಂಗ್ ಗೊತ್ತಿಲ್ರಿ.
ಏಯ್ ಸರ್, ರೂಮ್ಸು ಬ್ಯಾಕ್ ಯಾರ್ಡ್ ಎಲ್ಲ ಚೆಕ್ ಮಾಡಿ.
ನೀನ್ ಆ ಕಡೆ
ಅವ್ರು ಯಾವಾಗಿಂದ ಮನೇಲಿಲ್ಲ?
ನಿನ್ನೆ ರಾತ್ರಿ ಹೋದ್ರು, ಇನ್ನೂ ಬಂದಿಲ್ರಿ.
ರಾತ್ರಿ ಎಷ್ಟು ಗಂಟೆಗೆ ಹೋದ್ರು?
ಸುಮಾರು 7, 7:30 ಹೋದ್ರಿ.
ಜೊತೆಲಿ ಯಾರಾದ್ರೂ ಇದ್ರಾ?
ಇಲ್ರಿ, ಅವ್ರೊಬ್ರೆ ಕಾರ್ ತಗೊಂಡ್ ಹೋದ್ರಿ.
Car number?
ಅದೆಲ್ಲ ನಮಗ್ ತಿಳಿಯಕಿಲ್ರಿ ಸಾಹೇಬ್ರ.
ಮನೆ ಎಲ್ಲ ಹುಡುಕ್ತೋ ಸರ್, ಎಲ್ಲೂ ಇಲ್ಲ ಸರ್.
ದಿನ ಆಫೀಸ್ಗೆ ಎಷ್ಟೊತ್ತಿಗೆ ಹೋಗ್ತಾರೆ?
10 ಗಂಟೆಗ್ರಿ ಸಾಹೇಬ್ರ.